ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸೌಮ್ಯಗೌಡ, ಸೌಮ್ಯಗೌಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಈ ದಿನ ನಿಮಗೆ ಆಲ್ರೆಡಿ ಸಪಲಮ್ಮನ ಜಾತ್ರೆ ಬಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಹೋಗಿ ಚೆಕ್ ಮಾಡಿ. ಫ್ರೆಂಡ್ಸ್, ಈ ದಿನ ನಮ್ಮ ಫ್ಯಾಮ್ಲಿ ಫುಲ್ ಹೋಗ್ತಾ ಇದ್ದೀರಿ, ಅದ್ರ ಬಗ್ಗೆ ನಿಮಗೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಸಪಲಮ್ಮನ ಜಾತ್ರೆ ತುಂಬ ಫೇಮಸ್ಸು. ಏಕೆಂದರೆ ಇದೊಂದು ಊರಿನ ದೇವಾಲಯದ ಬಗ್ಗೆ ಆಗಿದ್ರೂ ಇದನ್ನು ತುಂಬ ಜನ ನಂಬ್ತಾರೆ ಮತ್ತು ಸುತ್ತಮುತ್ತಲಿನ ತುಂಬ ಜನ ಗ್ರಾಮಸ್ಥರು ಈ ದೇವಾಲಯಕ್ಕೆ ಬರ್ತಾರೆ. ಓಕೆ, ನಾವು ದೇವಸ್ಥಾನ ಹತ್ರ ಬರ್ತಾ ಬಂದಿದ್ದೀವಿ. ಕಾಲು ತೊಳ್ಕೊಳ್ತಾ ಇದ್ದಾರೆ. ಸೊ ನಾವು ತೊಳ್ಕೊಂಡು ನೋಡಿ ಮತ್ತು ನಿಮಗೆ ದೇವಸ್ಥಾನಕ್ಕೆ ಒಳಗೋಗ್ತಾ ಇದ್ದೀವಿ. ಫ್ರೆಂಡ್ಸ್ ನೋಡಿ, ದೇವಾಲಯದಕ್ಕೆ ಮೊನ್ನೆ ಬಂದಾಗ ತುಂಬ ಜನ ರಶ್ ಇತ್ತಲ್ವ, ಈಗ ಡೈರೆಕ್ಟಾಗಿ ಹೋಗ್ತಾ ಇದ್ದೀವಿ. ಆದ್ರೂ ಇನ್ನೂ ರಶ್ ಇದೆ. ನಾವು ಫಸ್ಟ್ ಬಂದಾಗ ಎಂಟು ದಿನ ಆಗಿತ್ತು ಆಲ್ರೆಡಿ. ಎಂಟು ದಿನ ಆದಮೇಲೆ ನಾವು ನೆಕ್ಸ್ಟ್ ಬಂದಿರೋದು. ನೋಡಿ, ಹೂವು ಎಲ್ಲ ಸ್ವಲ್ಪ ಬಾಡಿದೆ. ನಾನು ಆಲ್ರೆಡಿ ಆ ವಿಡಿಯೋದಲ್ಲಿ ನೋಡ್ಸಿದ್ದೀನಿ, ಫ್ರೆಶ್ ಆಗಿದೆ ಆ ಹೂವು. ಆ ವಿಡಿಯೋದಲ್ಲಿ ತುಂಬ ರಶ್ ಇದ್ದಿದ್ದಕ್ಕೆ ಒಂದು ಸ್ವಲ್ಪ ಬೇಗ ಹೋಗೋಕ್ಕಾಗಲಿಲ್ಲ, ಈಗ ಬೇಗ ಹೋಗ್ತಾ ಇದ್ದೀವಿ. ನಾನು ಮತ್ತೆ ಒಮ್ಮೆ ಅಪ್ಲೋಡ್ ಮಾಡಿದ್ ನೋಡಿ, ದೀಪ ಇನ್ನೂ ಉರಿತಾನೇ ಇದೆ. ಮತ್ತು ಯಾವ ರೀತಿ ಅಲಂಕಾರ ಇದೆ ಅಂದ್ಬಿಟ್ಟು ಸಹ ಒಮ್ಮೆ ನೋಡಿ. ನಾನು ಆ ವಿಡಿಯೋದಲ್ಲಿ ಇದ್ರ ಬಗ್ಗೆ ಹಾಕಿದ್ದೀನಿ. ಆಲ್ರೆಡಿ ದೀಪಗಳು ಆಗಿದೆ ಊರಿನಲ್ಲಿ. ಆ ದೀಪಗಳನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಮಾಡಿರೋ ದೀಪ ಎಲ್ಲ ಎತ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಸಪಲಮ್ಮ ಇದು ತುಂಬ ಫೇಮಸ್ಸು. ಸೊ ನಾವು ವರ್ಷ ವರ್ಷ ಈ ಜಾತ್ರೆಗೆ ತಪ್ಪದೇ ಹೋಗ್ತೀವಿ. ನಮ್ಮ ಫ್ಯಾಮ್ಲಿ ಫುಲ್ ಹೋಗಿದ್ದೀವಿ. ಮತ್ತು ಇದಕ್ಕೆ ದನಗಳಿಗೇನಾದರೂ ಪ್ರಾಬ್ಲಮ್ ಆದರೆ ಈ ದೇವರಿಗೆ ಮೊಕ್ಕೊಂಡು ಕೆಲವೊಂದು ಹರಕೆಗಳನ್ನ ತೀರಿಸ್ಕೊಳ್ತಾರೆ. ಫ್ರೆಂಡ್ಸ್ ನೋಡಿ, ಇದು ಊರಿನ ದೇವಾಲಯದ ಬಗ್ಗೆ ನಾನು ನಿಮಗೆ ಹೇಳಿದ್ದು. ಇಲ್ಲಿ ತುಂಬ ಜನ ಜಾತ್ರೆ ಸೇರೋದಕ್ಕೂ ಮೊದಲು ಬುಧವಾರ ಬುಧವಾರ ಸಂತೆ ಆಗುತ್ತೆ. ನೋಡಿ, ನಾವು ಈಗ ಸ್ವಲ್ಪ ಕುಂಕುಮನೂ ಒಂದು ಸ್ವಲ್ಪ ಹೂವು ಎತ್ಕೊಂಡು ಔಟ್ಸೈಡ್ ಬಂದಿದ್ದೀವಿ. ತುಂಬ ರಶ್ ಇದೆ ಈಗಲೂ. ರಥ ನೋಡಿದ್ರಾ ನೋಡಿ ಯಾವ ರೀತಿ ಇದೆ ಅಂದ್ಬಿಟ್ಟು ಯಾರೋ ರಂಗೋಲಿ ಹಾಕಿದ್ದಾರೆ, ನೋಡೋಣ ಬನ್ನಿ. ಚೆನ್ನಾಗಿದೆಯಲ್ವ? ತುಂಬ ಚೆನ್ನಾಗಿದೆ. ಆಲ್ರೆಡಿ ಜಾತ್ರೆ ಆಗಿ ಎಂಟು ದಿನ ಆಗಿದೆ, ಅದನ್ನು ತುಂಬ ರಶ್ ಇದೆ. ನೋಡಿ ಫ್ರೆಂಡ್ಸ್, ಅಂಗಡಿಗಳು ಈಗ ಈಗ ತಾನೇ ಅವ್ರಿಗೆ ಬಿಸ್ನೆಸ್ ಪಾಪ. ಸೊ ಅದಕ್ಕೆ ನೋಡಿ ಯಾ ತುಂಬ ಅಂಗಡಿಗಳಿರುತ್ತೆ. ನಾನು ಪ್ರತಿಯೊಂದೂ ವಿಚಾರಿಸ್ಕೊಂಡು ಹೋಗ್ತಾಯಿದ್ರೆ ನಮ್ಮ ಮನೆಯವರು ಸಾಕು ಬಾಮ್ಮ ಎಷ್ಟೊಂದು ತಗೊಳ್ತೀಯ ಅಂತಾರೆ. ಆದರೂ ಸಹ ಏನೋ ಲೇಡೀಸ್ಗೆ ಸ್ವಲ್ಪ ಆ ಪಾತ್ರೆ ಮೇಲೆ ಮನೆಗೆ ಆ ಅಲಂಕಾರ ಈ ಅಲಂಕಾರ ಅನ್ನೋದು ಇರುತ್ತಲ್ವ, ಅದಕ್ಕಾಗಿ ಎಲ್ಲ ವಿಚಾರಿಸ್ಕೊಂಡು ಹೋಗ್ತಾಯಿದ್ದೀವಿ. ನೋಡಿ, ಯಾರು ರಂಗೋಲಿ ಹಾಕೋದು ಎಲ್ಲ ನಾವು ಕೇಳ್ಕೊಂಡು ಹೋಗ್ತಾಯಿದ್ದೀವಿ.
ನಾನಂತೂ ಪ್ರತಿಯೊಂದು ಅಂಗಡಿ ಹತ್ರ ನಿಲ್ಕೊಂಡು ಎಲ್ಲರಿಗೂ ಹಿಂದೆ ಹೋಗ್ತಾಯಿದ್ರೆ ಸಾಕು ಬಾಮ್ಮ, ವರ್ಷ ವರ್ಷ ಏನು ಇಡ್ತೀಯ ಅಂತ ಕೇಳ್ತಾರೆ. ಆದರೂ ಏನೋ ಒಂದು ಕ್ಯೂರಿಯಾಸಿಟಿ ಅಲ್ಲ ಲೇಡೀಸ್ ಅಂದರೆ, ನೋಡಿ ಎಷ್ಟೊಂದು ಚೆನ್ನಾಗಿದೆ ಅಂದ್ಬಿಟ್ಟು ನಾನು ಅದು ಹೇಳಿದೆ. ನೋಡಿ ನಿಮಗೆ ಬೇಕಾದರೆ ಸೂರ್ಯಕಾಂತಿ ಎಲ್ಲನೂ ಆಲ್ರೆಡಿ ಬೆಳೆಯೋ ಅವಶ್ಯಕತೆ ಇಲ್ಲ ಅಂತ ಸಹ ಹೇಳಿದೆ. ಬೇಕಾದ್ರೆ ತಗೊಳ್ಳಿ ಅಂತಂದೆ. ವರ್ಷ ವರ್ಷ ತಗೊಂಡು ಏನು ಮಾಡ್ತೀಯಾ ಅಂತ ಕೇಳ್ತಾರೆ. ನೋಡಿ ಇದು ಕೇಳಿದೆ ನಾನು, ಮೂರು ಸಾವಿರ ಹೇಳಿದ್ರು. ಇದನ್ನು ಕೇಳಿದ್ರೆ ಆರು ಸಾವಿರ ಹೇಳಿದ್ರು. ಓಕೆ ಅಂದ್ಬಿಟ್ಟು ಮುಂದಕ್ಕೆ ಹೋಗ್ತಾ ಇದ್ದೀನಿ. ಬ್ಯಾಗ್ಸ್ ಕೇಳಿದೆ, ನೋಡಿ ಇದು ಸೇವಿಗೆ ಒತ್ತೋದು ಸಹ ಕೇಳಿದೆ. ಅವ್ರು ಹೇಳಿದ ರೇಟುಗಳಿಗೆ ನನಗೆ ಭಯ ಆಗಿ ಬೇಡ ಬನ್ನಿ ಅಂದ್ಬಿಟ್ಟು ನೋಡಿ ಇದನ್ನೂ ಸಹ ಕೇಳಿದ್ವಿ. ನೋಡಿ ನಮ್ಮ ಮನೇಲಿರೋರು ನೋಡಿಸಿ ನೋಡಿಸಿ ನೋಡಿಸ್ತಾ ಇದ್ದಾರೆ ನನಗೆ, ತುಂಬ ಸಪೋರ್ಟ್ ಮಾಡ್ತಾರೆ ಪಾಪ. ನಾನು ಪ್ರತಿಯೊಂದು ಸಹ ಪ್ರತಿಯೊಂದು ಅಂಗಡಿ ಸಹ ಹಿಡ್ಕೊಂಡು ಬರ್ತಾನೇ ಇದ್ದೀನಿ. ನೋಡಿ ಪ್ರತಿಯೊಂದು ಸಹ ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮಮ್ಮ. ಏನಕ್ಕಮ್ಮ ನಿಮಗೆ ಮನೇಲಿರೋ ಪಾತ್ರೆನೇ ತೊಳೆಯೋರು ಯಾರೂ ಇಲ್ಲ, ಇನ್ನೂ ಏನಕ್ಕೆ ನೀವು ಪಾತ್ರೆಗಳು ತೆಗಿತೀರಾ ಅಂತ ಸಹ. ಓಕೆ ಏನೋ ಕೇಳಾದರೂ ನಮಗಿರೋ ಕ್ಯೂರಿಯಾಸಿಟಿ ಕಡಿಮೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಕೇಳ್ಕೊಂಡು ಬರ್ತಾಯಿದ್ದೀನಿ. ಪ್ರತಿಯೊಂದು ಅಂಗಡಿ ಹತ್ರನೂ ಕೇಳ್ತಾ ಇದ್ದರೆ ನಗ್ತಾರೆ ಅವ್ರು ಮಾತ್ರನೂ, ನಿನಗೇನು ಹುಚ್ಚಮ್ಮ ಅಂತಾರೆ. ಏನೋ ಗೊತ್ತಿಲ್ಲ, ಪ್ರತಿಯೊಂದು ಪಾತ್ರೆನೂ ವಿಚಾರಿಸಿದ್ರೆ ಅದೊಂಥರ ನೆಮ್ಮದಿ ನನಗೆ. ಆದರೆ ತಗೊಳ್ಳೋಣ ಅಂದರೆ ಅವ್ರು ಕೊಡೋ ರೇಟಲ್ಲಿಲ್ಲ, ಅವರು ಆರು ಸಾವಿರ ಏಳು ಸಾವಿರ ಅಂತಾರೆ. ಪಾಪ ಅವ್ರಿಗೂ ಗಿಟ್ಟಬೇಕಲ್ವ ಅಂದ್ಬಿಟ್ಟು ನಾನೂ ಜಾಸ್ತಿ ಕೇಳ್ಕೊಳ್ಳಿಲ್ಲ. ಓಕೆ ಉಯ್ಯಾಲೆಗಳು ನೋಡಿದೆ, ಸಾಕು ಬಾಮ್ಮ ಮನೆಯಲ್ಲಿರೋ ಉಯ್ಯಾಲೆಗಳೆಲ್ಲ ಆಡಿದ್ರೆ ಅಂದರು. ಓಕೆ ಇನ್ಯಾಕೆ ಸುಮ್ಮನೆ ಆಟ ಮಾಡೋದು ಅಂದ್ಬಿಟ್ಟು ಒಂದು ಜಾಡಿ ತಗೊಂಡೆ, ಚಿಕ್ಕ ಜಾಡಿ ತಗೊಂಡಿದ್ದಕ್ಕೆ. ನಾನು ಶಾಪಿಂಗ್ ಮಾಡಿದ್ದೆಲ್ಲ ಒಂದೇ ಒಂದು ಜಾಡಿ ತಗೊಂಡೆ ಅಷ್ಟೇ, ಇನ್ನೇನು ತಗೊಳ್ಲಿಲ್ಲ. ಮತ್ತು ಒಂದೇ ಒಂದು ಕ್ಲಿಪ್ ತಗೊಂಡೆ, ಚಿಕ್ಕ ಕ್ಲಿಪ್ ತಗೊಂಡೆ ಟೆನ್ ರುಪೀಸ್ದು. ಅಷ್ಟು ಬಿಟ್ಟರೆ ಇಲ್ಲಿರೋ ಸೈಕಲ್ ಸಹ ವಿಚಾರಿಸಿದ್ವಿ. ಆ ಸೈಕಲ್ಸ್ ರೇಟ್ ಹೇಳಿದ್ರು, ತುಂಬ ಹೇಳಿದ್ರು, ಜಾಸ್ತಿ ಹೇಳಿದ್ದಕ್ಕೆ ಓಕೆ ಸಾಕು ಸಾಕು ಇರೋವು ಕ್ಲೀನ್ ಮಾಡಿಕೊಂಡ್ರೆ ಮನೇಲಿರೋವು ಅಂದ್ಬಿಟ್ಟು ನಾವು ಸಹ ಮುಂದೆ ಬಂದುಬಿಟ್ವಿ. ಓಕೆ ನೋಡಿ ಚೆನ್ನಾಗಿದೆಯಲ್ವ, ಆದರೂ ಸಹ ತಗೊಂಡ್ಲಿ ತಗೊಂಡದೆ ಹೋಗಲಿ, ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ ನಮಗೆ. ಮತ್ತು ಏನು ಮಾಡೋದು, ಲೇಡೀಸೇ ಎಲ್ಲ ಹೋಗಿರೋದು ಜಾಸ್ತಿ, ಅದಕ್ಕಾಗಿ ನಮ್ಮನ್ನು ಬಿಟ್ಬಿಟ್ಟಿದ್ರು ಎಲ್ಲಾದರೂ ಓಡಾಡ್ಕೊಳ್ಳಿ ಅಂದ್ಬಿಟ್ಟು ಅಂತ ನಾವು ಪ್ರತಿಯೊಂದು ಶಾಪ್ ಒಳಗಡೆ ಹೋಗೋದು, ಇಷ್ಟ ಆದರೆ ನೋಡೋದು, ಇಲ್ಲಾಂದರೆ ವಾಪಸ್ ಬರೋದು ಮಾಡ್ತಾಯಿದ್ವಿ. ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಕಡಲೆಪುರಿ ಸಹ ವಿಚಾರಿಸಿದ್ವಿ. ನೋಡಿ ಇಲ್ಲಿ ಪಾಪ ಯಾರೋ ಒಂದು ಕಾರು ಅಂಗಡಿ ಮೇಲೆ ಅದನ್ನೆಲ್ಲ ಆ ಫರ್ನಿಚರ್ಸ್ ಎಲ್ಲ ವೇಸ್ಟ್ ಆಗಿದ್ದಾವೆ. ಅವನು ತಗೊ ಅವರು ಇಟ್ಕೊಂಡಿರೋ ವಸ್ತುಗಳು ಫುಲ್ ವೇಸ್ಟ್ ಆಗಿದ್ದಾರೆ. ಅವ್ರು ಏನು ಮಾಡಿದ್ರಂದರೆ ಅದನ್ನ ಎತ್ಬಿಟ್ಟು ಅವ್ರ ಕಾರ್ ಒಳಗಡೆನೇ ಹಾಕ್ಬಿಟ್ರು. ಒಂದು ನಾವು ಎಂಟು ದಿನ ಸಂಪಾದಿಸಿದ್ದು ನೀವು ಒಂದೇ ದಿನದಲ್ಲಿ ಕಳೆದುಬಿಟ್ರಿ ಅಂತ ಅವ್ರು ಸಹ ಹತ್ಕೊಂಡ್ರು. ಆದರೆ ಆ ಕಾರವರು ಕೇರ್ ಮಾಡಲಿಲ್ಲ.
ಓಕೆ, ನಮಗಿನ್ನ ಹಿಂದೆ ನಮ್ಮೂರವ್ರು ಬಂದರು, ಅವ್ರಿಗೆ ತೆಂಗಿನಕಾಯಿ ತಗೊಟ್ವಿ. ಅವ್ರು ಪೂಜೆ ಮಾಡಿಸ್ಕೊಂಬರ್ತೀರಿ ಅಂತ ಒಳಗಡೆ ಹೋದರು. ಚಿಕ್ಕ ಜಾಡಿ ತಗೊಂಡೆ ಅಷ್ಟೇ ನಾನು, ಅಷ್ಟು ವಿಚಾರಿಸ್ದೆ ಒಂದು ಚಿಕ್ಕ ಜಾಡಿ ತಗೊಂಡೆ. ಓಕೆ ಅಂದ್ಬಿಟ್ಟು ಮುಂದೆ ಹೋಗ್ತಾ ಇದ್ದೀವಿ. ನೋಡಿರಿ, ಮಕ್ಕಳನ್ನ ಕರ್ಕೊಂಬಂದವರಂತೂ ಬೇಡ ಅಪ್ಪ ಅದು ಬೇಡ ಅಂದರೆ ಅವರು ಕೆಳಗಡೆ ಬಿದ್ದು ಒದ್ದಾಡ್ತಾಯಿದ್ರು. ಓಕೆ ಅಂದ್ಬಿಟ್ಟು ನಾವು ನೋಡಿ ಪ್ರತಿ ಪ್ರತಿಯೊಂದು ಬಳೆ ವಿಚಾರಿಸ್ತೀರಿ, ಸ್ಟಿಕ್ಕರ್ ವಿಚಾರಿಸ್ತೀರಿ, ಒಂದು ಬ್ಯಾಗ್ ವಿಚಾರಿಸ್ತೀರಿ. ಬಟ್ ಆದ್ರೂ ಇಲ್ಲ ಅಂದ್ಬಿಟ್ಟು ಮುಂದಕ್ಕೆ ಹೋಗ್ತಾ ಇರ್ತೀರಿ. ಏನು ಮಾಡೋದು, ನಮಗೆ ಅವ್ರು ಹೇಳೋ ರೇಟ್ ಇಷ್ಟ ಆಗಲ್ಲ, ಇಲ್ಲಾಂದರೆ ಡಿಸೈನ್ ಇಷ್ಟ ಆಗಲ್ಲ. ಓಕೆ ಅಂದ್ಬಿಟ್ಟು ಮುಂದೆ ಹೋಗ್ತಾ ಇದ್ದೀವಿ. ನೋಡಿ, ಪ್ರತಿಯೊಂದು ವಿಚಾರಿಸಿ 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 ನೋಡಿ, ತಟ್ಟೆಗಳು ವಿಚಾರಿಸ್ತೀರಿ, ಏನೋ ಇಂಟ್ರೆಸ್ಟ್ ಇಲ್ಲ ಮುಂದಕ್ಕೆ ಹೋಗ್ತೀವಿ. ನಾವು ಆಲ್ರೆಡಿ ಜಾಡಿ ತೊಗೊಂಬಿಟ್ಟಿದ್ರಿ, ಈ ಜಾಡಿ ಚೆನ್ನಾಗಿದೆ ಅಂದ್ಬಿಟ್ಟು ಎತ್ಕೊಂಡು ನೋಡಿದ್ವಿ. ಆಲ್ರೆಡಿ ತಗೊಂಡಿದ್ರಿ, ಇನ್ನು ಇದನ್ನು ತಗೊಂಡು ಏನು ಮಾಡೋದು ಅಂದ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ಹೋಗ್ತಾ ಇದ್ದೀವಿ. ಬಟ್ ಜಾಡಿಗಳು ಚೆನ್ನಾಗಿದ್ದಾವಲ್ವ, ನಾವು ಪ್ಲೇನಾಗಿರೋದು ತಗೊಂಡ್ರಿ. ತಗೊಂಡ್ಮೇಲೆ ಏನು ವಿಚಾರಿಸೋದು ಅಂದ್ಬಿಟ್ಟು ಮುಂದಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ನನಗೆ ಆ ಥರ ಚಿಕ್ಕ ಮಗು ಥರ ಇರೋದು ಬೇಕು ಅಂದೆ, ತಗೊಳ್ಳಿ ಅಂದರು ನಮ್ಮ ಮನೆಯಲ್ಲಿ. ಆ ಜಾಡಿ ಚೆನ್ನಾಗಿತ್ತು ಚಿಕ್ಕದಾಗಿ. ಓಕೆ, ಇನ್ಯಾಕೆ ಸುಮ್ಮನೆ ಅಂದ್ಬಿಟ್ಟು ಮುಂದೆ ಹೋಗ್ತಾ ಇದ್ದೀರಿ. ಆಲ್ರೆಡಿ ಇರೋ ಜಾಡಿಗಳನ್ನ ಯೂಸ್ ಮಾಡಿದ್ರೆ ಸಾಕು ನಡೀರಮ್ಮ ಅಂದರು. ಕೆಲವೊಂದು ನಮಗಿಷ್ಟ ಆಗಲಿಲ್ಲ. ಇಷ್ಟು ನಾವು ಶಾಪುಗಳು ಓಡಾಡಿದ್ರಿ, ಒಂದೇ ಒಂದು ಕ್ಲಿಪ್ ತಗೊಂಡ್ರಿ. ನಮ್ಮ ಮನೆಯವ್ರಲ್ಲಿ ಆದರೆ ನಗಿತಾ ಇದ್ದರು, ನಗ್ದು ನಗ್ದು ಬೀಳ್ತಾಯಿದ್ರು. ಏಕೆಂದರೆ ಅವ್ರಿಗೆ ಇಷ್ಟು ಪರ್ಚೇಸ್ ಮಾಡ್ತೀರಿ ಅಂದ್ಕೊಂಡ್ರಿ, ನೀವು ಬರೀ ಒಂದು ಕ್ಲಿಪ್ ತಗೊಂಡಿದ್ದೀರಿ, ಒಂದು ಜಾಡಿ ತಗೊಂಡಿದ್ದೀರಿ ಅಂತ ನಗ್ತಿದ್ರು. ಎಲ್ಲ ನೋಡ್ತೀರಿ, ಯಾಕೋ ನಮಗೆ ಇಷ್ಟ ಆಗ್ತಿಲ್ಲ ಅಂತ ಮುಂದಕ್ಕೆ ಹೋಗ್ತಾ ಇದ್ದೀವಿ. ಅಷ್ಟೂ ತಿರುಗ್ಸಿದ್ದಕ್ಕೆ ನಮ್ಮ ಮನೇಲಿರೋ ಗಂಡಸ್ರಂತೂ ಸುಸ್ತಾಗೋದ್ರು ಪಾಪ. ನಾವಾದರೆ ಚಿಕ್ಕ ಚಿಕ್ಕ ಜಾಡಿಗಳು ನೋಡ್ತೀರಿ, ಈ ಚಿಕ್ಕ ಜಾಡಿಗಳಲ್ಲಿ ಹೇಳ ಏನು ಹಾಕ್ಕೊಳ್ತಾರೆ ಅಂತ ನಗ್ತೀರಿ. ಈ ಹೋದರೆ ಹೋಗಲಿ ಬಿಡಿ, ನೀವು ನೀವು ಹೋಗಿ ಪರ್ಚೇಸ್ ಮಾಡ್ಕೊಂಬನ್ನಿ, ನಾವು ಕುತ್ಕೊಳ್ತೀರಿ ಅಂದರು. ಇಲ್ಲ ಇಲ್ಲ, ನೀವು ನಮ್ಮ ಜೊತೇಲಿ ಬರಬೇಕು ಅಂದ್ಬಿಟ್ಟು ಪಾಪ ಅವ್ರನ್ನ ಬಿಡಲಿಲ್ಲ. ಅವರು ಏನು ಮಾಡೋದು ಅಂದ್ಬಿಟ್ಟು ಬರ್ತಾಯಿದ್ರು. ಸ್ಟಿಕ್ಕರ್ಸ್ ನೋಡಿದ್ರಿ, ಏನೋ ಚೆನ್ನಾಗಿಲ್ಲ ಅಂತ ಮತ್ತೆ ಇಟ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡಿ, ನಮ್ಮದೇ ರಾಜ್ಯ ಆಗಿದೆ ಅಂದ್ಬಿಟ್ಟು ಅವರು ಏನು ಮಾಡೋಕ್ಕಾಗಲ್ಲ ಅಂತ ಪಾಪ ಬರ್ತಾ ಇದ್ದಾರೆ. ಅಷ್ಟು ವಿಚಾರಿಸಿದ್ರಲ್ವ, ನಮ್ಮಿಂದ ಅಂತೂ ಏನೂ ತಗೊಳಕ್ಕಾಗಲಿಲ್ಲ. ಅದು ನೋ ಅದು ಬೇಕು ಅಂದರೆ ಅದು ಮನೇಲಿದೆ ಅಂತೀರಿ, ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಮುಂದೆ ಹೋಗ್ತಾ ಇದ್ದೀವಿ. ಬಟ್ ಪರ್ಚೇಸ್ ಮಾಡೋರು ಮಾಡ್ಬೋದು, ಚೆನ್ನಾಗಿದ್ದಾವೆ ಐಟಮ್ಸು. ಬಟ್ ನಮಗೆ ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗಿರಬೇಕು ಅನ್ನೋದು ನಮ್ಮ ಫೀಲಿಂಗು. ಎಲ್ಲ ನೋಡ್ಕೊಂಬನ್ನಿ ನೀವು. ತಗೊಳ್ಳೋರು ತಗೊಳ್ಬೋದು. ಒಂದು ಜಾತ್ರೆ ಅಂದಮೇಲೆ ಪ್ರತಿಯೊಂದು ವಸ್ತು ಸಿಗುತ್ತಲ್ವ, ಸೊ ಬೇಕಾಗಿರೋರು ಬೇಕಾಗಿದ್ದನ್ನ ತಗೊಳ್ಬೋದು. ಅವ್ರಿಗೂ ಸ್ವಲ್ಪ ಹೊಟ್ಟೆಪಾಡಿಗೆ ಸರಿ ಹೋಗುತ್ತೆ. ಅವರು ಒಂದು ಹೊಟ್ಟೆಪಾಡಿನ ನಡ್ಸ್ಕೊಳ್ಳೋದಕ್ಕಾಗಿ ತಾನೇ ಪಾಪ ಒಂದು ಅಂಗಡಿ ಹಾಕೋದು. ಎಲ್ಲರೂ ಮಾಡೋದು ಹೊಟ್ಟೆಗೆ ಗೇಣು ಬಟ್ಟೆಗೆ ಅನ್ನೋದನ್ನ ಕೇಳೇ ಇರ್ತೀರಲ್ವ. ನಾನು ಹೇಳ್ತೀನಿ, ಅವ್ರಿಗಿಷ್ಟ ಇರೋರು ತಗೊಳ್ಳಿ. ನಮಗೆ ನೋಡಿ ಪ್ರತಿಯೊಂದು ಸ್ಟಿಕ್ಕರ್ ನೋಡ್ತೀರಿ, ನಮ್ಗೆ ಯಾಕೋ ತಿಕ್ನೆಸ್ ಬರ್ತಾ ಇಲ್ಲ, ನಮಗೆ ಇಷ್ಟ ಆಗ್ತಾ ಇಲ್ಲ ಅಂದ್ಬಿಟ್ಟು ಮುಂದೆ ಹೋಗ್ತೀರಿ. ಕ್ಲಿಪ್ಸ್ ಎಲ್ಲ ನೋಡಿದ್ರಿ, ಇಂಟ್ರೆಸ್ಟ್ ಇಲ್ಲ. ಈ ನೋಡಿ ಇದನ್ನು ನೋಡಿದ್ರಿ, ಏನೋ ಜಾತ್ರೆ ಥರ ಇದೆ ಅಂದ್ಬಿಟ್ಟು ಸೈಡ್ಗೆ ಹಾಕಿದ್ವಿ. ಓಕೆ ಪರವಾಗಿಲ್ಲ ಬಿಡಿ ಅಂದ್ಬಿಟ್ಟು ಮುಂದೆ ಹೋಗ್ತಾ ಇದ್ರು. ನೋಡಿ ಬಳೆ ನೋಡಿದ್ವಿ, ಏನೋ ಡಿಸೈನ್ ಚೆನ್ನಾಗಿಲ್ಲ, ಓಲ್ಡಾಗಿದೆ ಅಂದ್ಬಿಟ್ಟು ಅಲ್ಲೇ ಇಟ್ಬಿಟ್ವಿ. ನಾವು ನೋಡಿದ್ರಲ್ಲಿ ಈ ಸ್ಯಾರಿ ಪಿನ್ ನೋಡಿದ್ವಿ, ಅದು ಇಷ್ಟ ಆಗಲಿಲ್ಲ. ನಮ್ಮ ಮನೇಲಾದರೆ ನಮ್ಮಮ್ಮ ಇನ್ನೇನು ತಗೊಳ್ತೀರ ನೀವಿಬ್ಬರು ಅಂದರು. ನಮ್ಗೆ ಯಾಕೋ ಇಷ್ಟ ಆಗಲಿಲ್ಲ ಅಂದ್ಬಿಟ್ಟು ಒಂದೇ ಒಂದು ಜೊತೆ ಬಳೆ ತೊಗೊಂಡ್ರಿ, ಅದು ನಮಗೆ ಸೈಜು ಶೂಟ್ ಆಗಿಲ್ಲ ಅಂದ್ಬಿಟ್ಟು ಅಲ್ಲೇ ಇಟ್ಬಿಟ್ಟು ಬಂದುಬಿಟ್ವಿ. ಮತ್ತು ಹೋದರೆ ಹೋಗಲಿ, ನೀವೇನು ತೊಗೊಳಲ್ಲ ಅಂದ್ಬಿಟ್ಟು ನಮ್ಮ ಮನೇಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಿಮಗೆ ನೋಡಿಸ್ತೀನಿ ರೀ ನಾವೇನು ತೊಗೊಂಡ್ರಿ ಅಂತ. ಮತ್ತು ಆಯಿಲ್ ಐಟಮ್ಸ್ ಎಲ್ಲ ತಿನ್ನೋ ತಿನ್ನೋದು ತಿನ್ನೋ ಔಟ್ಸೈಡ್ ತಿನ್ನಲ್ಲ. ಆದರೆ ಕಡಲೆಪುರಿ ತಿಂತೀರಿ, ಅದನ್ನು ಕಡಲೆಪುರಿ ಎತ್ಕೊಂಡು ಹೋಗ್ತಾ ಇರೋದು ಲೈವ್ ಲಾಸ್ಟಲ್ಲಿ ನಿಮ್ಗೆ ನೋಡಿಸ್ತೀನಿ. ಓಕೆ ನೋಡಿ, ಮಕ್ಕಳನ್ನ ಕರ್ಕೊಂಬಂದವರು ಪಾಪ ಇವುಗಳಲ್ಲಿ ಆಟ ಆಡಿಸ್ಲಿಲ್ಲ ಅಂದರೆ ಅವ್ರು ಒಪ್ಪೋದಿಲ್ಲ. ಅವರು ಆಟ ಆಡ್ತಾ ಇರೋದು ನೋಡಿದ್ರೆ ನನಗೆ ನಗು ಬರುತ್ತೆ. ಈ ಹುಡುಗನ ಮಾತಾಡಿಸ್ದೆ ನಾನು, ಯಾವೂರು ಅಂದಿದ್ದಕ್ಕೆ ಪಕ್ಕದೂರು ನೇಮ್ ಹೇಳ್ದ. ನೋಡಿ ಗಾಡಿಗಳೆಲ್ಲ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಯಾಕಂದರೆ ಇನ್ನೂ ಯಾರೂ ಜನಗಳು ಬಂದಿಲ್ಲ ಅಂತ ಪಾಪ ವೆಯ್ಟ್ ಮಾಡ್ತಿದ್ದಾರೆ. ಇದರಲ್ಲಾದರೆ ಮಕ್ಕಳು ಹೆಕ್ಕೋದು ಇಳಿಯೋದು ಜಾರೋದು ಮಾಡ್ತಿದ್ದಾರೆ. ನೋಡಿ ಈ ಕುದುರೆಗಳಲ್ಲಿ ಯಾವ ರೀತಿ ಹೋಗ್ತಿದ್ದಾರೋ. ನನಗೆ ಅವ್ರು ಹೋಗೋದು ನೋಡಿಬಿಟ್ಟೆ ತಲೆ ತಿರುಗ್ತಿತ್ತು. ಒಮ್ಮೆ ನಾನು ಇದರಲ್ಲಿ ಹೋಗಿದ್ದಕ್ಕೆ ನನಗೆ ಆಲ್ರೆಡಿ ಪ್ರಪಂಚನೇ ತಿರುಗ್ದಂಗೆ ಹೋಗಿತ್ತು. ಅದಕ್ಕೆ ನಾನು ಅಲ್ಲಿಗೆ ಸ್ಟಾಪ್ ಮಾಡಿದ್ದೆ.
ಪ್ರತಿಯೊಂದರಲ್ಲೂ ಪ್ರತಿಯೊಂದು ರೀತಿ ಆಟ ಆಡ್ತಾಯಿದ್ರು. ಮೋಸ್ಟ್ಲಿ ಎಕ್ಕದವ್ರಿಗೆ ಯಾರಿಗಾದ್ರೂ ತಲೆ ತಿರುಗಿರುತ್ತೇನೋ ಗೊತ್ತಿಲ್ಲ, ತುಂಬ ಜನಕ್ಕೆ ತಲೆ ತಿರುಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ಆಲ್ರೆಡಿ ನಾವು ನೋಡಿದ್ದೀವಿ. ಇದು ನೋಡಿ ದೋಣಿ ಥರ ಇದೆ. ಇದರಲ್ಲಿ ಎಷ್ಟು ಜನ ಭಯ ಪಟ್ಟಿರ್ತಾರೋ. ಆಲ್ರೆಡಿ ಕೆಲವೊಂದು ಫಿಲಮ್ಸಲ್ಲಿ ನೋಡಿರ್ತೀರಲ್ವ, ಆ ರೀತಿ ಇದೆ. ಯಾರಿಗಾದರೂ ಇದ್ರ ಬಗ್ಗೆ ಏನಾದರೂ ಅನಿಸಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಏಕೆಂದರೆ ನನಗಂತೂ ಇದರಲ್ಲಿ ಎಕ್ಕೋ ಅಂತ ಧೈರ್ಯ ಇಲ್ಲ. ನೋಡಿ ನಮ್ಮ ಮನೇಲಿ ಹೋಗ್ತಾ ಇದ್ದಾರೆ ಮುಂದೆ, ಯಾರೂ ಏನು ತಗೊಂಡಿಲ್ಲ. ನೋಡಿ ಆ ಕಳೆಪುರಿ ಒಂದು ತಗೊಂಡಿದ್ದೀರ ಅಷ್ಟೇ. ನಾವು ಕಳೆಪುರಿ ಒಂದು ತಗೊಂಡು ಮುಂದೆ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನಾನು ವಿಡಿಯೋ ಮಾಡಿದ್ದಕ್ಕೆ ಅಟ್ಲೀಸ್ಟ್ ಒಂದೇ ಒಂದು ಲೈಕ್ ಕೊಡಿ. ನಿಮ್ಮ ಕಾಮೆಂಟಲ್ಲಿ ಏನು ಅನ್ನಿಸ್ತೋ ಅದ್ರ ಬಗ್ಗೆ ಕಾಮೆಂಟ್ ಮಾಡಿ. ಇಲ್ಲಿವರೆಗೂ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಮತ್ತು ಎಕ್ಸ್ಪೀರಿಯೆನ್ಸ್ ಇದ್ದರೆ ತಿಳಿಸ್ಕೊಡಿ.